ಎಸ್ ಸರ್.
ಎಲ್ಲ ವಕೀಲರ ಎಲ್ಲ ಫೈಲ್ ಪ್ರೊಟೆಕ್ಷನ್ ಮಾಡಿರಿ. ಹಾಗಿದ್ರೆ ಅಪರಾಧ ಹೋಗು.
ಭಾಗ್ಯಶ್ರೀ ಹಾಜರಾಯ್ ಹಾಜರಾಯ್ ಹಾಜರಾಯ್.
ನಿನ್ನ ಹೆಸರು ಏನಮ್ಮ?
ಭಾಗ್ಯಶ್ರೀ ದಯಾನಂದ್.
ದೇವರ ಮುಂದೆ ಪ್ರಮಾಣ ಮಾಡಿ ಯಾವಾಗಲೂ ಸತ್ಯವನ್ನೇ ಹೇಳುತ್ತೇನೆ.
ಸತ್ಯವನ್ನು ಹೇಳುತ್ತೇನೆ.
ಸತ್ಯವನ್ನಲ್ಲದೆ ಬೇರೇನನ್ನು ಹೇಳುವುದಿಲ್ಲ ತಾನೆ?
ಸತ್ಯವನ್ನು ಬಿಟ್ಟು ಬೇರೇನೂ ಹೇಳುವುದಿಲ್ಲ.
ನೋಡಮ್ಮ, ಸೋಮಶೇಖರ ನಿನಗೇನಾಗಬೇಕು?
ಅವನು ನನ್ನ ಮೈದುನ.
ಸುಳ್ಳು, ಅವನೊಬ್ಬ ನಿಮ್ಮ ಲವರ್. ನೀವು ಕಾಲೇಜ್ ಓದುವಾಗ ಪ್ರೀತಿಸಿ ಪ್ರೇಮಿಸಿದ್ದೀರಿ ಅಲ್ಲವೇ?
ಸುಳ್ಳು ಸರ್, ನಾವು ಕಾಲೇಜಿನಲ್ಲಿ ಓದುವಾಗ ಮದುವೆಯ ಬಗ್ಗೆ ಮಾತನಾಡಿದ್ದೇನೋ ನಿಜ, ಆದ್ರೆ ನಾವೆಂದೂ ಪ್ರೀತಿ ಮಾಡಿಲ್ಲ.
ಹಾಗಿದ್ರೆ ಈ ಫೋಟೋ ಯಾರ್ದು?
ಇದು ಇದು ದುಡ್ಡು ಕೊಟ್ಟರೆ ಬೇಕಾದ ಫೋಟೋಕ್ಕೆ ಬೇಕಾದ ರೀತಿ ಮುಖ ಹೊಂದಿಸುತ್ತಾರೆ. ಇದರ ನೆಗೆಟಿವ್ ಎಲ್ಲಿದೆ ತೋರಿಸಿ.
ಅದು ಅದು ಹೋಗ್ಲಿ, ನೀವು ನಾಗರಾಜನನ್ನು ಯಾವ ದ್ವೇಷಕ್ಕಾಗಿ ಕೊಲೆ ಮಾಡಲು ಹೋಗಿದ್ರಿ?
ಇಲ್ಲ, ನಾಗರಾಜನನ್ನು ನಾನು ಕೊಲೆ ಮಾಡಿಲ್ಲ. ಈ ಕೊಲೆಯ ಬಗ್ಗೆ, ಈ ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ.
ನೋಡು, ನೀನು ಮದುವೆಗೆ ಮುಂಚೆ ಸೋಮಶೇಖರನೊಡನೆ ವೈಯಕ್ತಿಕ ಪ್ರೇಮ ಸಂಬಂಧ ಇಟ್ಟುಕೊಂಡಿದ್ದಿ. ಅದೃಷ್ಟವಶಾತ್ ಅವರ ಅಣ್ಣನನ್ನೇ ಮದುವೆಯಾಗಿ ನೀ ಪ್ರೇಮಿಸಿದ ವ್ಯಕ್ತಿ ಮನೆಯಲ್ಲಿ ಇರುವುದರಿಂದ ಗಂಡನಿಲ್ಲದಾಗ ವ್ಯಭಿಚಾರ ಮಾಡಿದ್ರಿ. ಈ ದೃಶ್ಯ ಕಂಡ ನಾಗರಾಜ ನಿಮಗೆ ಬುದ್ಧಿ ಹೇಳಿದ. ಆದರೆ ನೀವು ಅದನ್ನು ಗಮನಕ್ಕೆ ತಂದುಕೊಳ್ಳದೆ ತುಂಬಿದ ತಾರುಣ್ಯದಿಂದ ಪ್ರೇಮ ಸಾಗರದಲ್ಲಿ ಈಜುತ್ತಾ ಪ್ರೇಮದ ಆಟ ನಡೆಸಿದ್ರಿ. ಈ ವಿಷಯ ಎಂದಾದರೊಂದು ದಿನ ನಿನ್ನ ಗಂಡನಿಗೆ ತಿಳಿಯಬಹುದೆಂಬ ಉದ್ದೇಶದಿಂದ ಪ್ರೇಮ ದೃಶ್ಯ ನೋಡಿದ ನಾಗರಾಜನನ್ನು ಕೊಲೆ ಮಾಡಲು ಮುಂದಾದ್ರಿ. ಅದೃಷ್ಟವಶಾತ್ ಆ ದಿನ ನಾಗರಾಜ ಮಲಗುವ ಜಾಗದಲ್ಲಿ ಸಿದ್ದರಾಮಪ್ಪ ಎಂಬ ವ್ಯಕ್ತಿ ಮಲಗಿ ನಿನ್ನ ಚಾಕುವಿಗೆ ಬಲಿಯಾದ ಅಲ್ಲವೇ?
ಸುಳ್ಳು ಸರ್, ಸಿದ್ದರಾಮಪ್ಪನವರು ನನ್ನ ತಂದೆ. ಈ ಜಗತ್ತಿನಲ್ಲಿ ಯಾರಾದ್ರೂ ತಂದೆಯನ್ನು ಕೊಲ್ಲುವುದಕ್ಕೆ ಮನಸ್ಸು ಮಾಡ್ತಾರಾ? ಇಲ್ಲ, ಆ ನಾಗರಾಜನೇ ಅವನನ್ನು ಕೊಲೆ ಮಾಡಿದ್ದು.
ಎಲ್ಲಿ, ಯಾವಾಗ, ಗಂಟೆ ಎಷ್ಟು?
ಆ ನಾಗರಾಜನೇ ನನ್ನನ್ನು ಕೆಣಕಲು ಬಂದಿದ್ದ. ಇದೇ ಹತ್ತು ವರ್ಷಗಳ ಹಿಂದೆ ಕಾಲೇಜು ಮುಗಿಸಿಕೊಂಡು ರಜೆಕಂತ ಊರಿಗೆ ಬಂದಾಗ ವಾಕಿಂಗ್ ಹೋಗುವ ಸಮಯದಲ್ಲಿ ಆ ನಾಗರಾಜ ನನ್ನನ್ನು ಕೆಣಕಲು ಬಂದಿದ್ದ. ಅದೇ ಸಮಯಕ್ಕೆ ನ್ಯಾಯಾಧೀಶರಾದ ಕೃಷ್ಣ ಅವರೇ ಬಂದು ನನ್ನನ್ನು ಒದ್ ಅವನನ್ನು ಒದ್ದು ನನ್ನನ್ನು ಕಾಪಾಡಿದ್ದು.
ಅರಡಾರ್ ಅರಡಾರ್, ಇದು ನ್ಯಾಯಾಲಯವಲ್ಲ. ನೀವು ಹೇಳೋ ವಿಷಯಕ್ಕೆ ಇಲ್ಲಿ ಆಸ್ಪದ ಇಲ್ಲ. ಬೇಕಾದರೆ ನೀವು ಪ್ರೈವೇಟ್ ವಕೀಲರನ್ನು ನೇಮಿಸಿಕೊಳ್ಳಿ. ಇಲ್ಲಿ ಕೇಸಿಗೆ ಸಂಬಂಧಪಟ್ಟ ವಿಷಯಗಳನ್ನು ಅಷ್ಟೇ ಸೀಮಿತ.
ಎಸ್ ಸರ್. ನೋಡಮ್ಮ, ನೀವು ಮುಂದೆನಾಯ್ತು ಹೇಳಮ್ಮ, ನೀನು ಅವನ ಮನೆಗೆ ಹೋಗಲು ಕಾರಣ?
ಅದೇ ದ್ವೇಷವನ್ನು ಮುಂದಿಟ್ಟುಕೊಂಡು ಆ ನಾಗರಾಜ ನನ್ನ ಗಂಡನ ತಂಗಿಯನ್ನೇ ಮದುವೆ ಮಾಡಿಕೊಂಡು ನನ್ನ ಸಂಸಾರವನ್ನೇ ಚಿತ್ರ ಮಾಡಿಬಿಟ್ಟ.
ಸರಿ, ಮೈ ಕೈ ಮುಟ್ಟಿದನೆ ಅಥವಾ ಶೀಲಹರಣ ಮಾಡಿದನೆ? ನೀವು ಮಧ್ಯರಾತ್ರಿ ಅವನ ಮನೆಗೆ ಹೋಗಿದ್ರಿ?
ಅವನ ಮನೆಗೆ ಹೋಗಲು ಕಾರಣ ನನ್ನ ಮಗುವನ್ನು ನೋಡಲು ಹೋಗಿದ್ದೆ. ಅಂದ ಹಾಗೆ ಕೋರ್ಟ್ನಲ್ಲಿ ಏನು ಕಾಣ್ತಾ ಇದೆಯಲ್ಲ ಸಾಹೇಬ್ರೆ, ಏನದು?
ಅದು ಗುಂಡು ಸೂಜಿ.
ಅದನ್ನು ಸ್ವಲ್ಪ ಕೊಡ್ತೀರಾ?
ಆಯ್ತು.
ನಿಮ್ಮ ತೋಳು ಬೆರಳು ಮುಂದೆ ಮಾಡಿ.
ಹಾ, ಅಮ್ಮ,
ಯಾಕೆ ಸರ್ ನೋವಾಗ್ತಾ ಇದೆಯಾ?
ನೀ ಕೊಲೆ ಮಾಡಿದ ಕೇಸು ಮುಚ್ಚಿ ಹಾಕಲು ಈ ರೀತಿ ಸುಳ್ಳು ಹೇಳುತ್ತಿರಬೇಕು. ನಿನ್ನ ಹೇಳಿಕೆ ನೋಡಿದ್ರೆ ನೀನೊಂದು ದಾರಿ ಬಿಟ್ಟ ಲಜ್ಜೆಗೆಟ್ಟ ಹೆಣ್ಣು ಅಂತ ನನಗನ್ನಿಸುತ್ತದೆ.
ಸುಳ್ಳು ಸರ್, ನಿಮ್ಗೆ ಹೇಗೆ ನೋವಾಗ್ತದೆಯೋ ಹಾಗೆ ನನ್ನ ಸಂಸಾರ ಚಿತ್ರ ಚಿತ್ರವಾಗಿದ್ದನ್ನು ಜ್ಞಾಪಿಸಿಕೊಂಡ್ರೆ ನನ್ನ ಹೃದಯಕ್ಕೆ ಮುಳ್ಳು ಚುಚ್ಚಿದಂತಾಗುತ್ತದೆ. ಕದ್ದು ಮುಚ್ಚಿ ನಿಮ್ಮ ಹಾಗೆ ಸಾಕ್ಷಿದಾರರೇ ಸತ್ಯವಿದ್ದರೂ ಪರರಿಗೆ ಸತ್ಯವನ್ನು ಹೇಳುವ ನೀವು ನೀವೊಬ್ಬ ದಲ್ಲಾಳಿ ಗಂಡಸು.
ಅರಡಾರ ಅರಡಾರ ವಕೀಲರೇ, ಕೆಟ್ಟ ನ್ಯಾಯಾಲಯದಲ್ಲಿ ಕೆಟ್ಟ ಶಬ್ದಗಳನ್ನು ಬಳಸಬಾರದು. ಕೇಸಿಗೆ ಸಂಬಂಧಪಟ್ಟ ವಿಷಯಗಳನ್ನು ಅಷ್ಟೇ ಬಳಸಬೇಕು.
ಎಸ್ ಸರ್. ನೋಡಮ್ಮ, ನೀನಿನ್ನು ಹೋಗ್ಬೋದು. ಮೈಲಾರ್ಡ್, ಇನ್ಸ್ಪೆಕ್ಟರ್ ಹೋದಾಗ ಇವರ ಕೈಯಲ್ಲಿ ಚೂರಿ ಇತ್ತು. ತಿವಿಸಿಕೊಂಡ ವ್ಯಕ್ತಿಯಲ್ಲಿ ಬಿದ್ದಿದ್ದ ಎಂದು ಪಂಚನಾಮೆ ರಿಪೋರ್ಟ್ ಹೇಳುತ್ತದೆ. ನೆಕ್ಸ್ಟ್.
ದಯಾನಂದ ಬಾಬು ಹಾಜರೈ ಹಾಜರೈ ಹಾಜರೈ.
ನಿನ್ನ ಹೆಸರು?
ದಯಾನಂದ.
ನೀವು ಸತ್ಯವನ್ನೇ ಹೇಳುತ್ತೀರಾ?
ಸತ್ಯವನ್ನೇ ಹೇಳುತ್ತೆ.
ನೀವು ಕಂದ್ರಿ ನೋಟಿನ ಬಿಸ್ನೆಸ್ ನಡೆಸಿದ್ದೀರಿ ಅಲ್ಲವೇ?
ಸುಳ್ಳು ಯಾರು ಹೇಳುತ್ತಾರೆ?
ಮೊಕದ್ದಮೆ ರಿಪೋರ್ಟ್ ಹೇಳುತ್ತದೆ ಮತ್ತೆ ನಿಮ್ಮ ಕೈಯಲ್ಲಿದ್ದ ಸೂಟ್ ಕೇಸ್ ಹೇಳುತ್ತದೆ. ನೋಡಿ, ನೀವು ಜಿಲ್ಲಾ ಪರಿಷತ್ತಿಗೆ ಆಯ್ಕೆಯಾದ ರಾಜಕೀಯ ವ್ಯಕ್ತಿ. ನಾಗರಾಜ ನಿಮ್ಮ ಪ್ರತಿಸ್ಪರ್ಧಿಯಾದ್ದರಿಂದ ಮುಂದೆ ಅವನಿಂದ ನಿಮಗೆ ತೊಂದರೆ ಬರಬಹುದೆಂದು ಹೆಂಡತಿಯ ಕೈಯಿಂದ ಕೊಲೆ ಮಾಡಿಸಿ ಕಂದ್ರಿ ನೋಟಿನ ಸುರಿಮಳೆಗಳನ್ನು ಅಧಿಕಾರಿಗಳಿಗೆ ಸುರಿಸಿ ನೀವು ಈ ಕೇಸನ್ನು ಮುಚ್ಚಿ ಹಾಕುವ ಉದ್ದೇಶವನ್ನಿಟ್ಟುಕೊಂಡಿದ್ರಿ. ಮೈಲಾರ್ಡ್, ಇವರಿಬ್ಬರು ಗಂಡ ಹೆಂಡತಿ ಮುಂಚಿತವಾಗಿ ಮುಂಚಿತವಾಗಿ ಹಾಕಿಕೊಂಡ ಪ್ಲಾನುಗಳಿವು.
ನೋಡಿ ವಕೀಲರೇ, ಇನ್ಸ್ಪೆಕ್ಟರ್ ಬಂದಾಗ ಸುಟ್ಕೇಸ್ ನನ್ನ ಕೈಲಿದ್ದು ನಿಜ. ಆದರೆ ಸುಟ್ಕೇಸ್ ಕೊಟ್ಟು ಹೋದ ವ್ಯಕ್ತಿ ಯಾರಂತ ನನಗೆ ಗೊತ್ತಿಲ್ಲ.
My lord, ಈ ಪಾಯಿಂಟ್ ದಾಖಲು ಮಾಡಿಕೊಳ್ಳಿ. ಸರಿ, ಮುಂದೇನಾಯ್ತು ಹೇಳಿ.
ಏನಾಗಿದೆ, ನನ್ನನ್ನು ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಕರೆತಂದಿದ್ದಾನೆ.
ನೀವು ನಾನಾದ್ರು ವಕೀಲರನ್ನು ಇಟ್ಟಿದ್ದೀರಾ?
ಇಲ್ಲ ಸರ್, ನಾವ್ಯಾರನ್ನೂ ನೇಮಿಸಿಲ್ಲ.
ಸರಿ, ಈ ಕೇಸಿನ ತೀರ್ಪು ಎರಡು ಗಂಟೆಗೆ.
ಮಹಿಳಾ, ಈ ಕೇಸಿನ ಪರವಾಗಿ ವಾದ ಮಾಡಲು ಇಲ್ಲಿ ನಾನು ಇದ್ದೇನೆ. ದಯಮಾಡಿ ವಾದ ಮಾಡಲು ಅವಕಾಶ ಕೊಡಿ.
ಎಸ್ ಪರಮೇಶ್ವರ್ ಗಂಟೆ.
ಭಗತ್ ಸಿಂಗ್ ಹಾಜರೈ ಹಾಜರೈ ಹಾಜರೈ.
ನಿಂದ್ರು.
ಇಲ್ಲ ಅದ ನೋಡ್ರಿ ಸರ್, ಹಂಗ್ ಕೇಳಿದ್ರೆ ಎಲ್ಲ ಪಕ್ಕೈತಿ.
ನಿನ್ನ ಹೆಸರು?
ಭಗತ್ ಸಿಂಗ್.
ನೀನು ನಾಗರಾಜನಿಂದ ನಾಗರಾಜನ ಇದ್ದ ವಿಷಯ ಏನು?
ನೀವೇನ್ ಮಾಡೋದಿಲ್ಲ ಅಂದ್ರೆ ಹೇಳ್ತೀನಿ ಹೇಳ್ತೀನಿ.
ಆಯ್ತು ಹೇಳು.
ಅವನು ಎಂಟು ಹತ್ತಿರ ಮನೆಗೆ ನಾ ಎದ್ದು ಬಂದಾಗ ಎಷ್ಟು, ಡಾಕ್ಟ್ರಿಗೆ ಕತ್ರಿ ನೋಟ್ ಮುಡ್ಸಿದ್ರ ಎಷ್ಟು, ಹುಡುಗನ ಕಣ್ ಕಿತ್ತಿದ್ರ ಎಷ್ಟು, ಸಂಘವನ್ ಕರ್ಕೊಂಡು ಬಂದ್ರ ಎಷ್ಟು ಅಂತ ಕೇಸು ಗುತ್ತಿಗೆ ಕೊಟ್ಟದ್ದ. ಹಂಗ ಮಾಡಿದೆ. ಆದ್ರೆ ಇದುವರೆಗೆ ಕೊಟ್ಟಿಲ್ಲ ಹಣ. ಈಗ ಯಾರು ಕೊಡ್ತಾರ್ರೀ ಹಣ? ಹ್ಞೂನ್ರಿ.
ಅಬ್ಜೆಕ್ಷನ್ your honour. ಈ ನಮ್ಮ ಸಹೋದರ ವಕೀಲರು ನನ್ನ ಕಕ್ಷಿದಾರರನ್ನು ಸೋಲಿಸುವುದಕ್ಕಾಗಿ ಸಾಕಷ್ಟು ಹಣ ತಿಂದು ಸುಳ್ಳು ಅಪವಾದನ್ನು ಹೊರಿಸಲು ನಾಗರಾಜನನ್ನು ಇಲ್ಲಿಗೆ ತಂದಿದ್ದಾರೆ.
ಮೈಲಾರ್ಡ್, ಇದು ಈ ಕೇಸಿನ ಸತ್ಯಾಂಶ ಹಿಂದೆ ತಿಳಿಯಬೇಕಾದ್ರೆ ಸಾಕಷ್ಟು ಕಾಗದ ಪತ್ರ ಹಾಗೂ ಸಾಕ್ಷಿ ಲಭ್ಯವಿರುತ್ತದೆ. ಅದು ನಮ್ಮ ಹತ್ರವಿದೆ.
ಹಾಗಿದ್ರೆ ಎಲ್ಲಿವೆ ತೋರಿಸಿ.
ಹಾಗಿದ್ರೆ ಪಾಪಣ್ಣನ ಕರಿ, ಪಬ್ಲಿಕ್ ಪಾರ್ಟಿಸಿಪೇಷನ್ ವಿಚಾರಣೆ ಮಾಡಬೇಕು.
ಪಾಪಣ್ಣ ಹಾಜರೈ ಹಾಜರೈ ಹಾಜರೈ.
ನಿನ್ನ ಹೆಸರು
ಪಾಪನಾಡ ಪ್ರದೀಪ್.
ಅಂದ್ರೆ?
ಮೊದಲನೇ ಹೆಸರು ಪ್ರದೀಪ, ಈಗಿರುವುದು ನಾನು ಪಾಪಣ್ಣನ ವಿಷಯದಲ್ಲಿ.
ನಾಗರಾಜ ನಿನಗೇನಾಗಬೇಕು?
ಅವನಿಗೆ ನನಗೆ ಏನು ಸಂಬಂಧವಿಲ್ಲ. ಆದರೆ ಈ ಕೇಸಿನಲ್ಲಿ ನಾಗರಾಜ ಅಪರಾಧಿ.
ನಾಗರಾಜ ಅಪರಾಧಿ ಅಂತ ಹೇಳಲು ನೀವ್ಯಾರು?
ಬ್ಯಾಂಕ್ ಮ್ಯಾನೇಜರ್ ಕೊಲೆ ಮಾಡಿ ಬ್ಯಾಂಕ್ ಲೂಟಿ ಮಾಡಿಕೊಂಡು ಬಂದಿದ್ದಕ್ಕಾಗಿ. C I inspector Pradeep.
ನಾಗರಾಜನನ್ನು ನೀವೇಕೆ ಬಂಧಿಸಿದ್ರಿ?
ನಾಗರಾಜನ್ನು ಬ್ಯಾಂಕ್ ಲೂಟಿ ಮಾಡಿಕೊಂಡು ಬ್ಯಾಂಕ್ ಮ್ಯಾನೇಜರ್ ಕೊಲೆ ಮಾಡಿ ಬಂದಿದ್ದಕ್ಕಾಗಿ.
ಅವರೇ ಕೊಲೆಗಾರರು ಅನ್ನುವುದಕ್ಕೆ ಆಧಾರ?
ನೋಡಿ ವಕೀಲರೇ, ಹೆಚ್ಚು ವಾದಿಸಲು ಉಪಯೋಗ ಇಲ್ಲ. ಸಂಬಂಧಪಟ್ಟ ಕಾಗದ ಪತ್ರ, ಫೋಟೋ, ಅವರ ಮಾತಾಡಿದ ಕ್ಯಾಸೆಟು ಎಲ್ಲ ವಕೀಲರ ಕೈಗೆ ಒಪ್ಪಿಸಿದ್ದೇನೆ, ವಿಚಾರಿಸಬಹುದು.
ನೋಡಿ ಪ್ರದೀಪ, ದಯಾನಂದ ರಾಜಕೀಯ ವ್ಯಕ್ತಿಯಾಗಿ ಈ ಕೇಸನ್ನು ನಾಗರಾಜನ ಮೇಲೆ ಹೊರಿಸಲು ನಿಮಗೆ ಸಾಕಷ್ಟು ಲಂಚದ ಹಣ ಕೊಟ್ಟಿರಬೇಕು. ಈ ಕೇಸನ್ನು ನಾಗರಾಜನ ಮೇಲೆ ಸುಳ್ಳು ಅಪವಾದ ಹೊರಿಸಿ ನಾಗರಾಜನನ್ನು ಕೋರ್ಟಿಗೆ ತಂದಿದ್ದೀರಿ ಅಲ್ಲವೇ?
ವಕೀಲರೇ, ಸರಿಯಾಗಿ ಮಾತನಾಡಿ. ಲಂಚ ತಿನ್ನುವ ಅಧಿಕಾರಿಗಳು ನಾವಲ್ಲ, ನೀವು.
ಆರ್ಡರ್ ಆರ್ಡರ್, ನೀನ್ ಯಾರ?
ಮೈಲಾರ್ಡ್, ಇದುವರೆಗೆ ನಡೆದ ಕೇಸುಗಳೆಲ್ಲ ಒಂದೇ ಕೇಸಿಗೆ ಸಂಬಂಧಪಟ್ಟ ವಿಷಯದಿಂದ ಕೂಲಂಕುಷವಾಗಿ ಪರಿಶೀಲಿಸಿ ನಿರಪರಾಧಿಗೆ ಬಿಡುಗಡೆ ಮಾಡಬೇಕೆಂದು, ಅಪರಾಧಿಗೆ ತಕ್ಕ ಶಿಕ್ಷೆ ನೀಡಬೇಕೆಂದು.
ನ್ಯಾಯಾಲಯದ ಮುಂದೆ ನನ್ನ ವಾದ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ದೇವ ನ್ಯಾಯ ನಿರ್ಣಯ ಅಂತಿಮಗಳಲ್ಲಿ ಈ ರೀತಿ ಇದೆ. ಕೊಲೆ, ದರೋಡೆ, ಹೆಣ್ಣು ಮಕ್ಕಳ ಶೀಲನೆ, ಬಂದಿಕಿನ ಕಾರ್ಖಾನೆ ಗುಪ್ತವಾಗಿ ಮನೆಯಲ್ಲಿ ತಾಪಿಸಿಕೊಂಡು ಸರ್ಕಾರದ ಕಣ್ಣಿಗೆ ಮಣ್ಣುಗ್ಗಿ ಬ್ಯಾಂಕ್ ಮ್ಯಾನೇಜರನ್ನು ಕೊಲೆ ಮಾಡಿ ದೇಶ ದರೋಡೆಯ ಕೆಲಸ ಮಾಡ್ತಿದ್ದ ವ್ಯಕ್ತಿ ನಾಗರಾಜ ಎಂದು ಸಾಕ್ಷಿ ಪೂರ್ವ ಹಾಗೂ ಕ್ಯಾಸೆಟ್ ಮತ್ತು ಸಿಐಡಿ ಇನ್ಸ್ಪೆಕ್ಟರ್ ಹೇಳಿಕೆಯಿಂದ ನ್ಯಾಯಾಲಯಕ್ಕೆ ತಿಳಿದು ಬಂದಿರುವುದರಿಂದ ನಾಗರಾಜ ಮತ್ತು ಅವನಿಗೆ ಸಹಕಾರಾಗಿ ನಡೆದ ಭಗತ್ ಸಿಂಗ್ ಮತ್ತು ಸಿದ್ದರಾಮಪ್ಪ ವಣಕಿ ಎಂಬುವರಿಗೆ ನ್ಯಾಯಾಲಯ ಇಂಡಿಯನ್ ಪೀನಲ್ ಕೋಡ್ ಮುನ್ನೂರ ನಾಲ್ಕರ ಪ್ರಕಾರ ಮರಣದಂಡ ವಿಧಿಸಿದೆ. ಇದುವರೆಗೆ ಅಪರಾಧಿ ಸ್ಥಾನದಲ್ಲಿದ್ದ ಭಾಗ್ಯಶ್ರೀ ದಯಾನಂದನ್ನು ನಿರ್ದೋಷಗಳೆಂದು ಅವರನ್ನು ಕೋರ್ಟು ಬಿಡುಗಡೆ ಮಾಡಿದೆ. ಮತ್ತು ಮತ್ತು ಸರ್ಕಾರದ ಆದೇಶದಂತೆ ಕೊಲೆ ಕೇಸನ್ನು ಕೈ ಎತ್ತಿಕೊಂಡು ಅನೇಕ ವರ್ಷಗಳನ್ನು ನಡೆಸಿ ಕೊಲೆಗಾರನ ಹಿಡಿದುಕೊಟ್ಟ ಸರ್ಕಾರದ ಕೀರ್ತಿ ತಂದ ಪ್ರದೀಪ್ ಅವರನ್ನು, ಸಿಐಡಿ ಇನ್ಸ್ಪೆಕ್ಟರ್ ಪ್ರದೀಪ್ ಅವರನ್ನು ಕೋರ್ಟ್ ಅಭಿನಂದಿಸಿದೆ. ಮತ್ತು ಯಾವುದೇ ಆಮಿಷ ಬಂದು ಬಾಂಧವರೆಂದು ಕಾನೂನು ರೀತಿ ಕಾರ್ಯನಿರ್ವಹಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ಸೋಮಶೇಖರ ಅವರನ್ನು ಕೋರ್ಟು ನಿಷ್ಠಾವಂತ ಅಧಿಕಾರಿ ಎಂದು ಬಿರುದು ನೀಡಿದೆ. ತಪ್ಪಿಸಿಕೊಳ್ಳುವ ಹಂತದಲ್ಲಿದ್ದ ಭಗತ್ ಸಿಂಗನು ತಪ್ಪಿಸಿಕೊಳ್ಳುವ ಹಂತದಲ್ಲಿದ್ದ ಭಗತ್ ಸಿಂಗನು ಜೀವದ ಪರ್ಯಂತ ಬೆನ್ನಟ್ಟಿ ಸಕಾಲಕ್ಕೆ ನ್ಯಾಯಾಲಯಕ್ಕೆ ತಂದು ಒಪ್ಪಿಸಿದ ಚನ್ನಪ್ಪ ಚಟ್ನಿ ಸಂಘವ ಉರ್ಕಡ್ಲಿ ಅವರಿಗೆ ಕೋರ್ಟು ಋಣಿಯಾಗಿದೆ. ತಾನು ಬಾಲಕನಾಗಿದ್ದರೂ ಧೈರ್ಯವಾಗಿ ಕೋರ್ಟಿನ ಎದುರು ಹೇಳಿಕೆ ನೀಡಿ ಕೇಸಿನ ನಿಜಂತ ಬಯಲಿಗೆ ತಂದ ಶಶಿಕುಮಾರನಿಗೆ ಕೋರ್ಟ್ ಅಭಿನಂದನೆ ಸಲ್ಲಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ. ಮಾಡಿ.